ನನ್ನ ಹೆಸರು ಲೆಸ್ಲಿ ಡಿಸೋಜ, ಅಧ್ಯಕ್ಷರು ಲಯನ್ಸ್ ಕ್ಲಬ್ ವೆಲೆನ್ಸಿಯಾ. ತಾರೀಕು 15ರಂದು ಬರುವ ಶನಿವಾರ ಮಂಗಳೂರಿನ ಕರಾವಳಿ ಮೈದಾನದಲ್ಲಿ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾಟವು ನಡೆಯಲಿದೆ. ಅದರಲ್ಲಿ ಅದನ್ನು Doctor Shantaram Shetty, Vice Chancellor, Nitte University ಹಾಗೂ ಚೇರ್ಮನ್ ತೇಜಸ್ವಿನಿ ಹಾಸ್ಪಿಟಲ್ ಮಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಜಿಲ್ಲಾಧಿಕಾರಿಗಳಾದ ಮುಲ್ಲೈ ಮುಗಿಲನ್ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಶ್ರೀ ಆನಂದ್, ರಾಜ್ಯದ ಸ್ಪೆಷಲ್ ಒಲಿಂಪಿಕ್ಸ್ನ ಕಾರ್ಯದರ್ಶಿ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಾಯಂಕಾಲ 5 ಗಂಟೆಗೆ ಲಯನ್ ರೊನಾಲ್ಡ್ ಗೋಮ್ಸ್ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಮತ್ತು Shri Pradeep D'Souza, Joint Director, Youth Welfare ಮತ್ತು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಇವರು ಆಗಮಿಸಲಿದ್ದಾರೆ. ಅದೇ ರೀತಿ Narayan Sherigar, Sports Director, Special Olympics Bharat Karnataka ಇವರು ಕೂಡ ಭಾಗವಹಿಸ್ತಾರೆ. ಇದರಲ್ಲಿ ರಾಜ್ಯದ 6 ತಂಡಗಳು ಭಾಗವಹಿಸಲಿದ್ದಾರೆ. ಬೆಳಗ್ಗೆ 9 ಗಂಟೆಯಿಂದ ಸಾಧಾರಣ 9 ಪಂದ್ಯಾಟಗಳು ನೆರವೇರಲಿವೆ. ಇದರಲ್ಲಿ ತಾವೆಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ನಮಗೆ ಉತ್ತೇಜನವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಾರ್ಮಲ್ ಎಲ್ಲರೂ ಕ್ರೀಡಾಕೂಟವನ್ನು ಏರ್ಪಡಿಸ್ತಾರೆ, ಆದರೆ ಈ ವಿಶೇಷ ಮಕ್ಕಳ ಮತ್ತು ನಮ್ಮ ಅಂಧರ ಕ್ರೀಡಾಕೂಟಗಳನ್ನು ನಡೆಸುವುದು ಭಾರಿ ಕಷ್ಟದ ಕೆಲಸ. ಆದರೆ ನಾನು ಸ್ಪೆಷಲ್ ಒಲಿಂಪಿಕ್ಸಲ್ಲಿ ಒಂದು 3 ವರ್ಷ ಇದ್ದಿದ್ದರಿಂದ ಇದರಲ್ಲಿ ನನಗೆ ತರಬೇತಿಯನ್ನು ಕೂಡ ಪಡೆದಿದ್ದೇನೆ ಮತ್ತು ಇದನ್ನು ನಡೆಸಲು ಕೂಡ ನಮ್ಮ ಸಂಸ್ಥೆ ಲಯನ್ಸ್ ಕ್ಲಬ್ ವೆಲೆನ್ಸಿಯಾ ಯಾವಾಗಲೂ 1990ರಿಂದ ಪ್ರಾರಂಭಿಸಿದೆ. ಹಾಗಾಗಿ ಇದೇನು ನಮಗೆ ಅಷ್ಟೊಂದು ಕಷ್ಟದ ಕೆಲಸವಲ್ಲ. ಅದಲ್ಲಿ ನಮ್ಮ ಸದಸ್ಯರೆಲ್ಲರೂ ಸೇರಿ ತಮ್ಮ ಕೈಯಿಂದಾದ ಸಹಾಯವನ್ನು ಮಾಡಿ, ಧನ ಸಹಾಯ, ತಮ್ಮ ಸಮಯವನ್ನು ಕೊಡುವುದು ಮತ್ತು ಬೇರೆ ರೀತಿಯ ಸಹಾಯವನ್ನು ನೀಡಿ ಮುಂದೆ ಬಂದಿದ್ದರಿಂದ ಈ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಅಷ್ಟೊಂದು ಕಷ್ಟ ಅಂತ ಕಾಣೋದಿಲ್ಲ. ಮೊದಲನೇದಾಗಿ ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ನಾನು ಸ್ಮರಿಸ್ತಾ ಅವರಿಗೆ ಧನ್ಯವಾದವನ್ನು ಹೇಳಬೇಕಾಗ್ತದೆ. ಹಾಗಾಗಿ ಈ ಮಕ್ಕಳ ಒಂದು ಅಂದರೆ ಅವರಿಗೆ ಈ ಕಾರ್ಯಕ್ರಮ ಸಿಗುವುದು, ಅವರಿಗೆ ಪ್ರೋತ್ಸಾಹ ನೀಡುವುದು ಮುಖ್ಯ. ನಾವು ಈ ಕಾರ್ಯಕ್ರಮ ಮೊದಲು ನಡೆಸಿದ್ರಿಂದ ಇವಾಗ ಸಾಧಾರಣ ಒಂದು 25 ಮಂದಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಹಾಗೂ ನಮ್ಮ ಹತ್ತಿರದ ಜಿಲ್ಲೆಗಳಿಂದ ಅವರು ಪದಕಗಳನ್ನು ಪಡೆದು ಕ್ರೀಡೆಯಲ್ಲಿ ಮುಂದೆ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಪಡ್ತದೆ. ಅವರು ಅದಲ್ಲದೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ.